ನಮ್ಮ ಶಾಲೆಯ ಹೆಮ್ಮರವಿದು ಸಾವಿರಾರು ಜನರ ಭವಿಷ್ಯಕ್ಕೆ ದಾರಿದೀಪವಾಗಿ ನೂರಾರು ಜನರಿಗೆ ಅನ್ನ ನೀಡಿರುವ ನಮ್ಮ ವಿದ್ಯಾಸಂಸ್ಥೆಯ ಹೆಮ್ಮೆಯ ಚೇರ್ಮನ್ನರಾದ ಶ್ರೀಯುತ ವಿ ಐ ಪಾಟೀಲ್ ಸರ್ಗೆ ನನ್ನ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತೇನೆ. ಇಡೀ ದೇಶವೇ ಮೆಚ್ಚಿ ಕೊಂಡಾಡಿತು ಶಿಕ್ಷಣ ಪ್ರೇಮಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರನ್ನು ನಮ್ಮ ಶಾಲೆಯೇ ಮೆಚ್ಚಿ ಕೊಂಡಾಡಿತು. ನಮ್ಮ ಹೆಮ್ಮೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಎಂ ಎಂ ಕಾಳೇಶ್ವರ ಗುರುಗಳನ್ನು ನಾನು ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತೇನೆ.
ಇಂಗ್ಲಿಷ್ ಕಷ್ಟ ಎನ್ನುವರಿಗೂ ಕೂಡ ಇಂಗ್ಲಿಷ್ ಇಷ್ಟ ಆಗುವಂತೆ ಮಾಡಿದ್ದಾರೆ. ನೋಡೋಕೆ ತುಂಬಾ ಸ್ಟ್ರಿಕ್ಟು, ಮನಸ್ಸು ಮಾತ್ರ ಸ್ವೀಟು. ಇವರೇ ಉದ್ಗಟ್ಟಿ teacher. Good or bad is one good or bad is one coin two faces. ಸುಖ ದುಃಖಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. Beauty is not important ಎಂದು ಹೇಳುತ್ತಾ ಇಂಗ್ಲಿಷ್ ಅನ್ನು ತುಂಬಾ ಚೆನ್ನಾಗಿ ಬೋಧಿಸುತ್ತಾರೆ. ಇವರೊಂದಿಗೆ ಮಾಡುವ ಕೀಟಲೆ ತಮಾಷೆಗಳು ತುಂಬಾ ಮಜವಾಗಿರುತ್ತವೆ. ಹಿಂದಿ ಹೇಳೋಕೆ ಟಾಪರು, ಹಿಂದಿ ಸಬ್ಜೆಕ್ಟ್ಗೆ ಟ್ರಿಕ್ ಹೇಳ್ಕೊಡೋರೆ ಇವರು. ಅವರೇ ನಮ್ಮ ಸುತಾರ ಟೀಚರ್. ಹಿಂದಿ.
ದೀಪ ಜ್ಯೋತಿಯನ್ನು ಬೆಳಗಿಸುವ ಮೂಲಕ.
ನನ್ನೊಳಗೆ ನಾನು ಎನ್ನುವ ಭಾವ ತುಂಬಿದ್ದರೆ, ನನ್ನಿಂದಲೇ ಎನ್ನುವ ಅಹಂಕಾರ ನಮ್ಮನ್ನು ಆಳುತ್ತಿದ್ದರೆ ಅದು ಅಜ್ಞಾನ ಎಂಬ ಕತ್ತಲೆ. ಆ ಕತ್ತಲೆಗೆ ನಿನ್ನ ಬೆಳಕಿನ ಕಿರಣಗಳ ಸಿಂಚನ ಮಾಡುವುದೇ ಅಂತ ಪ್ರಾರ್ಥಿಸುತ್ತಾ, ಕರುಣಾಳು ಬಾಹುಬಳಕೆ ಮುಸುಕಿದೆ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸನ್ನ ದಾರಿ ದೂರ ಕತ್ತಲೆಯ ಗವಿ, ಕನಿಕರಿಸಿ ಕೈ ಹಿಡಿದು ಮುನ್ನಡೆಸು ಎನ್ನನು ಎಂಬ ಪ್ರಾರ್ಥನೆಯೊಂದಿಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಮಹನೀಯರಿಗೆ ವೇದಿಕೆಯ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ದೀಪ ಜ್ಯೋತಿ ಪರಂ ಜ್ಯೋತಿ, ದೀಪ ಜ್ಯೋತಿ ಜನಾರ್ದನ, ದೀಪ ಹರತು ಮೇ ಪಾಪಂ, ದೀಪ ಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ, ಆರೋಗ್ಯಂ ಧನ ಸಂಪದ, ದ್ವೇಷ ಬುದ್ಧಿ.
ಪರೀಕ್ಷೆಯಲ್ಲಿ ಕಾಲೇಜಿಗೆ ಒಟ್ಟು ಎಪ್ಪತ್ತೊಂಬತ್ತರಷ್ಟು ಫಲಿತಾಂಶ ಬಂದದ್ದು. ಈ ಪರೀಕ್ಷೆಯಲ್ಲಿ ಕುಮಾರಿ ತೇಜಸ್ವಿನಿ ಶಂಕರ್ ಮಲ್ಗೌಡ್ರಿಗಳು ಪ್ರತಿಶತ ತೊಂಬತ್ಮೂರು ಪಾಯಿಂಟ್ ಜೀರೋ ಐದರಷ್ಟು ಅಂಕವನ್ನು ಗಳಿಸಿ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಬಂದದ್ದು ನಮಗೆ ನಿಮಗೆಲ್ಲ ಹೆಮ್ಮೆಯ ಸಂಗತಿ.
ಹಿರಿಯ ಪ್ರ- ಶ್ರೀದೇವಿ ಮಾರಿಹಾಳ್ ಪ್ರಥಮ ಬಹುಮಾನ ಮೊತ್ತ ಒಂದು ನೂರ ಇಪ್ಪ. ದೀಪಾ ಕೃಷ್ಣಾಜಿ ಬಸ್ನೆ ಕನ್ನಡ ವಿಷಯದಲ್ಲಿ ಪ್ರಥಮ ಬಹುಮಾನ, ಇಂಗ್ಲಿಷ್ ವಿಷಯದಲ್ಲಿ ಪ್ರಥಮ, ವಿಜ್ಞಾನ ವಿಷಯದಲ್ಲಿ ಪ್ರಥಮ, ಬಾಲಿಕೆಯರಲ್ಲಿ ಶಾಲೆಗೆ ಪ್ರಥಮ, ಶಾಲೆಗೆ ಪ್ರಥಮ ಒಟ್ಟು. ಹಾಗೆ ಮಾಧ್ಯಮಿಕ ಮಾಧ್ಯಮಿಕ ವಿಭಾಗದಲ್ಲಿ ಕುಮಾರ್ ಸುಭಾಷ್ ವಿ ರಾಯಾಜಿ, ವಿಭಾಗದಲ್ಲಿ ಕುಮಾರಿ ಜ್ಯೋತಿ ಸಂಗಪ್ಪ ಕೋಟೆ. ಸಮಾಜ ಇಲ್ಲಿಯವರೆಗೆ ಬಹುಮಾನವನ್ನು ಕೊಡಮಾಡಿದಂತ ಕುಮಾರಿ ಲಕ್ಷ್ಮೀ ಅಶೋಕ್ ಜಗತಾಪ್ ಶಾಲೆಗೆ ಬಾಲಕರಲ್ಲಿ ಶಾಲೆಗೆ ಪ್ರಥಮ ಬಹುಮಾನ ಒಟ್ಟು ನಾಲ್ಕುನೂರು ರೂಪಾಯಿಗಳು. ನವೀನ್ ದೇವೇಂದ್ರ ಕಿಂಡೋಳ್ಕರ್ ಬಾಲಕರಲ್ಲಿ ಶಾಲೆಗೆ ಪ್ರಥಮ. ಮುಂದಿನದಾಗಿ ಕುಮಾರ್ ನಿಯಾಜ್ ನಬಿ.
ಮುಂದಿನದಾಗಿ ಕುಮಾರಿ ಬಹುಮಾನವನ್ನ ಕೊಡಮಾಡಿದಂತ ಹೊಂಗ ಬಹುಮಾನವನ್ನ.
ಇಂಥ ಪ್ರೇರಣೆಯನ್ನ ಪಡೆದಂತ ವಿದ್ಯಾರ್ಥಿ, ಇಂಥ ವಿದ್ಯಾರ್ಥಿಯನ್ನ ಪಡೆದಂತ ನಮ್ಮ ಶಾಲೆ, ನಾವು ಧನ್ಯರು ಎಂದು ಹೇಳಲು ಇಷ್ಟಪಡುತ್ತೇನೆ.
ಇದ್ದರು ಎಲ್ಲರೂ.
ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಅತ್ಯಂತ ಹೃದಯಸ್ಪರ್ಶಿಯಾಗಿರ್ತಕ್ಕಂಥ ಆತ್ಮೀಯ ಸಮಾರಂಭ. ಇಂಥ ಗೌರವಾನ್ವಿತ ಹಿರಿಯರೇ, ಹಾಗೇನೆ ವೇದಿಕೆಯ ಎದುರಿಗೆ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ ಆತ್ಮೀಯ ಬದುಕನ್ನೇ ಬದಲಿಸ್ತಕ್ಕಂಥ ಒಂದು ಮಾನವೀಯ ಮೌಲ್ಯಗಳು. ಆ ಮಾನವೀಯ ಮೌಲ್ಯಗಳನ್ನು ನೀವು ಕಲ್ ಇಲ್ಲಿ ಕಲ್ಕೊಂಡು ಹೋಗ್ಬೇಕು ಮಕ್ಕಳೇ. ಒಂದು ಹದಿನೈದು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ. ಕಾಮಿನಿಯು ನಿನ್ನವಳಲ್ಲ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ ಒಂದೇ. ಅಂತ ಜ್ಞಾನವನ್ನು ಗಳಿಸಿದರೆ ಈ ಭೂಮಿಯಲ್ಲಿ ನಿಮಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ತಿಳ್ಕೊಂಡು ಜಂಗಮ ಜ್ಯೋತಿ ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುಗಳು ಹೇಳಿದಂಥ ಮಾತು ಇದು.